ವ್ಯೂ ಮಾತ್ರ ಸಿಕ್ಕಾಪಟ್ಟೆ ಸಖತ್ತಾಗೈತೆ, ಅದಕ್ಕೋಸ್ಕರ ಗೋಪುರ ತಗೊಂಡೆ ವಿಡಿಯೋ ಮಾಡೋಣ ಅಂತ. ಇರೋ ರೆಡಿಯಾ? ಗೋಪುರದಲ್ಲಿ ನನಗೇನು ವಾಯ್ಸ್ ಏನು ಬೇಡ, ವಿಡಿಯೋ ಬಂದ್ರೆ ಸಾಕು ಅಷ್ಟೇ. ಇರು ಇರು, ಎಕಡೆ ಎಕಡೆ ಹಿಂಗೆ ದೇವ್ರ ಮನೆ 15 ಹಿಂಗೆ. ಆರಾಮ್ ನೋಡಿ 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 ವ್ಯೂ ನೋಡಿ. ಮಾತ್ರ ಬೈಕ್ ರೈಡು ನಾವು R15 ಎಲ್ಲ ಇಷ್ಟೊಂದು ಎಂಜಾಯ್ ಮಾಡ್ತಾ ಇದೀವಿ. ಇನ್ನು ಆಫ್ ರೋಡ್ ಗಾಡಿ ಬಂದ್ಬಿಟ್ರೆ ಅಂತೂ ಮಸ್ತು ಅನ್ಕೊಳ್ಳಿ. ಫಸ್ಟ್ ಓಹೋ ಮಗ, ಏಯ್ ನಾವು ಕಾಣಿಸ್ತಾ ಇಲ್ಲ, ಇವಾಗ ಕಾಣಿಸ್ತೀವಿ ಇಲ್ಲಿ. ಅಮೇಸಿಂಗ್ ಫಾಗ್ ನೋಡ್ರಿ. ಹಾ, ನಿಧಾನಕ್ಕೆ ಹೋಗು. ಹಾ, ಭೂಮಿ ಮೇಲಿನ ಸ್ವರ್ಗ ನಮ್ Karanataka ಅಲ್ವಾ ಮಾಮ್? ಹೌದು. ಮಳೆ ಕೂಡ ಅವಾಗ ಅವಾಗ ಬಿಟ್ಟು ಬಿಟ್ಟು ಬರ್ತೈತೆ, ನೆನ್ಕೊಂಡು ನಾವು ಹೋಯ್ತಾ ಇದೀವಿ ಹೊತ್ತಾಗೆ. ರೈನ್ ಕೋಟ್ ಎಲ್ಲ ಇದೆ, ಬಟ್ ಅದಕ್ಕೂ ನಿಲ್ಸಿ ಹಾಕೊಂಡು ಅವೆಲ್ಲ ಟೈಮ್ ವೇಸ್ಟು ಅಂತ ಹೋಗ್ತಾ ಇದೀವಿ. ಈ ಫಾಗ್ಗುನು ಈ ವ್ಯೂಗುನು ಒಳ್ಳೆ ಮಸ್ತಾಗೈತೆ. ಗೇರ್ ಡೌನ್ ಮಾಡು. ಇದು ಇದು ವ್ಯೂ ನೋಡ್ರಿ, ಇಲ್ಲಿ ಏನು ಕಾಣಿಸ್ತಾ ಇಲ್ಲ ಕೆಳಗಡೆ. ಅಬ್ಬಬ್ಬಬ್ಬಾ, ಗೇರ್ ಡೌನ್ ಮಾಡು, ಇನ್ನೊಂದ್ಸಲಿ ಮಾಡು. ಅಪ್ಪ ನೋಡಿ ಫ್ರೆಂಡ್ಸ್, ನೋಡಿ ಎದುರುಗಡೆ ರೋಡ ಕಾಣಿಸ್ತಾ ಇಲ್ಲ ಗುರು. ಇದ್ರಲ್ಲಿರೋ ಖುಷಿ ಖಂಡಿತ ಹೇಳ್ತೀನಿ, 1000 ಕೋಟಿ ಕೊಟ್ರು ಯಾವ ಆರನ್ ಆರನ್ ಮಾಡು. ಯಾವ ಕಡೆ ಇವಾಗ? ರೈಟಾ ಲೆಫ್ಟ್? ಲೆಫ್ಟ್ ನೋಡೋಣ. ಇದೆಲ್ಲ ಕೆಳಗಡೆ ಹೋಗುತ್ತೆ.
ನಂಗೇನೋ ರೈಟ್ ಫೀಲ್
ನೆಟ್ವರ್ಕ್ ಇಲ್ಲ ಮಚ್ಚ,
ಸೂಪರ್.
ನಡಿ ಹೋಗೋಣ ತಗಿ.
ಅಲ್ಲ, 5 ಕಿಲೋಮೀಟರ್ ಬಂದ್ವಿ ಅನ್ನೋ ಫೀಲ್ ನನಗೆ.
ಹಾ, ಅಷ್ಟು ಬಂದಿಲ್ಲ.
5 ಕಿಲೋಮೀಟರ್ ಬಂದ್ವಿ ಅನ್ನೋ ಫೀಲ್.
ಹಾ, ಇಲ್ಲಿ ಕೇಳೋಣ.
ಯಾರ ಇದಾರೆ.
ದೇವ್ರ ಮನೆ ಸ್ಟ್ರೈಟ್ ತಾನೆ? ನಿಧಾನ ನಿಧಾನ ನಿಧಾನ. ಓಯ್ ಓಯ್ ಓಯ್, ರೋಡೇ ಕಾಣಿಸ್ತಾ ಇಲ್ಲ. ಪಂ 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 ಪಾ ಬಾ ಬಾ.
ಓ ಇದು ಇದು ಅಂದ್ರೆ ಅಪ್ಪ
ಏನು ಕಾಣಿಸ್ತಾ ಇಲ್ಲ.
ನಿಧಾನಕ್ಕೆ ಹೋಗು.
ಏ ಅಲ್ಲಿ
ಅಯ್ಯೋ ಕಾರಲ್ಲಿ ಹೋಗ್ತಾ ಇದ್ ನೋಡು. ಇದೇ ಕಣ ದೇವ್ರ ಮನೆ. ಇಲ್ಲ ಹತ್ತೋಗ್ಬೇಕು. ಅಲ್ಲಿ ನೋಡಿ, ಅಲ್ಲಿ ಅಂಗಡಿ ಐತೆ, ನಿಲ್ಸ್ಬಿಡೋಗಣ. ನೋಡಿ ಫ್ರೆಂಡ್ಸ್, ನೋಡಿ ನಿಧಾನ, ಇಲ್ಲೇ ಅಂಗಡಿ ಐತೆ ಲೆಫ್ಟ್ ಸೈಡ್ ಅಲ್ಲಿ. ಏನ್ ಇಷ್ಟು ದೂರನಾ? ಇದಲ್ಲ, ಇನ್ನು ಮುಂದೆ ನಡಿ. ಹಾ ಇಲ್ಲ ಇಲ್ಲ, ಸಾರಿ, ಇಲ್ಲ ಕರೆಕ್ಟ್. ಅಂಗಡಿನೇ ಇಲ್ವಲ್ಲ ಇಲ್ಲಿ.
ಸರಿ, ಇಲ್ಲಿ ಇಳಿಸ್ಬಿಟ್ಟು ಅಲ್ಲಿಗೆ ನಡ್ಕೊಂಡು ಏನೋ ಹೋಗೋಣ ನಡಿ.
ಬೇಡ, ಇಲ್ಲೇ ಲೋ, ಅಲ್ಲಿ ಗಾಡಿಗಳು ಸುಮ್ಮನೆ ಯಾಕೆ ಬೇಕು ಅಂತ ಅಲ್ಲಿ ಹಾಕು. PG
ನೋಡಿ ಗಾಯ್ಸ್, ಗಾಡಿ ನಿಲ್ಸಕ್ ಹೋಗ್ತಿದ್ದಾನೆ.
ಯಾಕೆ ಬರ್ತಾನೆ? ಅಯ್ಯ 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 ಅಯ್ಯ
ಇಲ್ಲಿ ಫುಲ್ ಸ್ಕಿಡ್ಡು. ಅಂತೂ ಇಂತೂ ದೇವ್ರ ಮನೆಗೆ ಬಂದೆ ಮೇಲ್ಗಡೆ.
ಏನ್ ಬ್ಲಾಗ
ಇಲ್ಲಿ ಅಂಗಡಿ ಹತ್ರ ಗಾಡಿ ಹೋಗ್ತಾ ಇದೀವಿ.
ಏನೂ ಕಾಣಿಸ್ತಾ ಇಲ್ಲ.
ಚಿಪ್ಸ್
ಒಂದು 200
5 5 ರುಪೀಸ್ ಎರಡು ಐತೆ.
ಬೇಡಪ್ಪ, ಹೋಗ್ತಿ ತಿನ್ಕೋಣ. ಒಂದು 200 ಮೀಟ್ರ್ ದಾರಿ ಬಿಟ್ರೆ ನನ್ನ ಮಗನೇ ಅಲ್ಲಿ ಬಜೆಟ್ ಇಲ್ಲ.
ತಿನ್ಕೊಂಡು ಹೋಗಕ್ಕೆ ಯಾರು ಹೇಳಿ
10 ರೂಪಾಯಿನೂ ಇಂಪಾರ್ಟೆಂಟ್. ಚಿಪ್ಸ್ ಬೇಕಂತ ಚಿಪ್ಸು
ಬರ್ಗೆಟ್ ಹೋಗ್ಬಿಟ್ಟನೆ ಫ್ರೆಂಡ್ಸ್ 10 ರೂಪಾಯಿ.
ನನ್ನ ಮಗನೇ. ಅಪ್ಪ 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 ಬಾಯ್ತು ಇರು, ಯಾವ್ದಾರ ಕಾರ್ಗರ್ ಬಂದು ಹೊಡ್ಕೊಂಡು ಹೋಗ್ಬಿಟ್ಟದ್ ಬಾರಪ್ಪ.
ಲೈಟ್ ಹಾಕು
ಎಲ್ಲಿ ಕುಂಡಿ ಮೇಲೆ ಹಾಕ್ತೀಯ ಅರ್ಜಾಡ್ ಲೈಟು?
ಪಾಪ ಫ್ರೆಂಡ್ಸ್. ಅವ್ ಆಂಟಿನೇ ಪಾಪ ಚಾರ್ಜ್ ಇಲ್ದಲೆ ಒಂದು ವಾರದಿಂದ ಒದ್ದಾಡ್ತೈತೆ. ಇವ್ ಚಾರ್ಜ್ ಹಾಕಿ ಆಂಟಿ ಅಂತ ಕೊಡ್ತಾವನಲ್ಲಿ. ಅವ್ ಟೆಪ್ಪ ನಿಂದೆ ಪವರ್ ಬ್ಯಾಂಕ್ ಕೊಡಪ್ಪ ಅಂತವ್ರೆ.
ಸರಿಯಾಗಿ ಹೇಳು, ನೀನಾದ್ರೂ ಪವರ್ ಬ್ಯಾಂಕ್ ಇದ್ರೆ ಕೊಡು.
ಕೊಡಪ್ಪ.
ಹಾಂ
ಅದೇ ಅವ್ರಿಗೆ ಅರ್ಥ ಆಗುತ್ತೆ, ನಿನ್ ಥರ ಏನೋ ಇರಲ್ಲ ಯಾರು.
ಸೈಡ್ ಬಾ. ಫಾಗ್ ಮೂವ್ ಆಗ್ತಾ ಇರೋದು ನೋಡಿ.
This is Devaramane. ಇದೇ ತಾನೇ ದೇವ್ರ ಮನೆ?
ನಾನು ಹೇಳಾಯ್ತ
ಆಕ್ಚುಲಿ ದೇವ್ರ ಮನೆ ಅಂದ್ರೆ ದೇವ್ರ ಮನೆಯ ವ್ಯೂ ಇದು.
ಬಟ್ ಇಲ್ಲೆಲ್ಲಿಂದ ಕಾಣುತ್ತಪ್ಪ ದೇವ್ರ ಮನೆ ವ್ಯೂ.
ಅಂದ್ರೆ ಈ ಜಾಗದಲ್ಲಿ ಇದೆ ಅಂತ. ಅಯ್ಯಪ್ಪ ಸುಸ್ತು. ಮನೋಜ, ಮತ್ತೆ ಹೇಗಿತ್ತು ಬೈಕ್ ರೈಡ್ ಎಕ್ಸ್ಪೀರಿಯನ್ಸ್?
ಚೆನ್ನಾಗಿತ್ತು. ನಾನು ಗಾಡಿ ಹತ್ತುತ್ತಾ ಇಲ್ವೋ ಅನ್ಕೊಂಡಿದ್ದೆ. ಯಾವ್ದೋ 150 ಗಾಡಿ ಸೀಸು ತಗೋ ಬಂದ್ಬಿಡೋನೆ.
ಅದಕ್ಕೆ ಅಪ್ಪ ಇಷ್ಟು ದೂರ ಅಷ್ಟು ಮೈಲೇಜಲ್ಲಿ ಬಂದಿರೋದು.
ಮೈಲೇಜ್ ಯಾರಿಗೆ ಬೇಕಾ? 1 ಲೀಟರ್ ಪೆಟ್ರೋಲೇ ಜಾಸ್ತಿ ಹಾಕ್ಬೋದು. 200 cc is important.
Actually ಬ್ಯಾಂಗ್ಳೂರಿಂದ ಫುಲ್ಲು ಸ್ಪೀಡಲ್ಲೇ ಹೊಡ್ಕೊಂಬಂದೆ.
ಇನ್ನೊಂದ್ಸತಿ ಫುಲ್ ಸ್ಪೀಡ್ ಆಗಿ.
ಆ್ಯಕ್ಚುಲಿ ಬ್ಯಾಂಗ್ಳೂರಿಂದ ಫುಲ್ ಸ್ಪೀಡಲ್ಲಿ ಓಡಿಸ್ಕೊಂಬಂದೆ, ಆದರೆ ಎಲ್ಲೂ ಮೈಲೇಜ್ ಡ್ರಾಪ್ ಆಗಿಲ್ಲ. ನನಗೆ ಕರೆಕ್ಟಾಗಿ 45-44ವರೆಗೂ ಮೈಲೇಜ್ ಕೊಟ್ಟಿದೆ ಲೀಟ್ರಿಗೆ. ಪ್ರೌಡ್ R15 owner ಆಗಿ.
ಇಲ್ಲೊಂದು ಕಾರ್ ನಿಂತಿದೆ, ಕಾಣಿಸ್ತಿದೆ ಅಂತ ಕೇಳು.
ಕ್ಯಾಮ್ರಾ ಕಾಣಿಸ್ತಾ ಇದೆ. ಟಕ ಟಕ ಟಕ. ಒಂದಿನ ಬಂದು ಇಲ್ಲಿವರೆಗೂ ಇದ್ರ ಮೇಲೆ ಹತ್ತದೇನೆ ಹಂಗೆ ಹೋಗಿದ್ದೆ. ಅವಾಗೆಲ್ಲ ಭಾರ.
ಹೇಳು ಪೂರ್ತಿ ಅವರಿಗೆ. ನಾವು ಆಕ್ಸಿಜನ್ ಕುಡಿತಾ ಇಲ್ಲ, ಫಾಗ್ನ ಕುಡಿತಿದ್ದೀವಿ. ಹಿಂಗೆ ಅನ್ಸುತ್ತೆ ಕಣ.
ಎಲ್ಲಿಗೆ?
ರೋಡ್ ಮಾಡ್ಕೊಂಡಿದಾರೆ ನೋಡಿ.
ಬೆಟ್ಟ ಅಲ್ಲಿದೆ. ಹೋನಾ?
ಎಲ್ಲತ್ತದ್ರು ಏನ್ ಕಾಣುತ್ತೆ ಬಾ ಇಲ್ಲೇ ತಾನ. ನೀರ್ ಮಾತ್ರ ಇರುತ್ತೆ.
ಅದ್ಭುತ, ಅತ್ಯದ್ಭುತ.
ನೀರ್ ಸೌಂಡ್ ಕೇಳಿಸ್ತಾ ಇದೆ. ಇದೇನಾ ಅಂತ
ಯಾರೋ ಜೋಗ್ ಫಾಲ್ ಬಿಡ್ತಾ ಇರ್ಬೇಕು ನೋಡು.
ಜೋರಾಗಿರುತ್ತೆ ಬಿಡುತ್ತೆ ಬೇಡ
ಆಹಾ, ಅಯ್ಯಯ್ಯೋ ಮಾಮ ಅಲ್ಲಿ ಅನ್ಸುತ್ತ ಮೇಲೆ ಆಂಟಿ ಬಾಗ್ಲಾಕೊಂಡು ಹೋಗ್ಬಿಟ್ರೆ.
ಬಿಡು ಬಿಡು
ಹಲೋ, ಹೆಲ್ಮೆಟ್ ಬ್ಯಾಗ್ ಎಲ್ಲ ಅಲ್ಲೇ ಐತೆ.
ಅದ್ ಬಿಡು. ಬಸ್ ಬಂದಿರ ಹತ್ತದ ಅಂತ.
ಬಸ್ ಬರ್ತದೆ ಇದಕ್ಕೆ.
ನಾವು ದೇವರ ಮನೆಗೆ ಹೋಗೋದು ಬೆಟ್ಟದ ಬೇರೆ ಹೋದ್ವಲ್ಲ.
ಹ್ಞೂ, ಹತ್ತಿರೋದು ಬಟ್ ಕಂಜೆಸ್ಟೆಡ್ ಆಗಿರೋದು.
ಪಾದ
ಇವಾಗ ರೈಟ್ ಹೋಗೋಣ, ಲೆಫ್ಟ್ ಹೋಗೋಣ? ಲೆಫ್ಟಲ್ಲಿ ಬೆಟ್ಟ ಚಿಕ್ಕದು, ರೈಟಲ್ಲಿ ದೊಡ್ಡದು.
ಸೆಂಟ್ರಲ್ ಇಲ್ಲ.
ಸೆಂಟ್ರಲ್ ಏನಿದೆ? ಸೆಂಟ್ರಲ್ ಕರೆಕ್ಟಾಗಿ ಒಂದು ಮರ ಇದೆ.
ಕೇಳಿಸ್ತಾ ಇದೆಯಾ ಗಾಳಿ ಸೌಂಡ್ಗೆ?
ವಾ, ಈ ತರ ಮೂವ್ ಆಗ್ತಿಲ್ಲ.
ಹೋಗೋಣ ಮೇಲೆ, ಹಿಂಗ್ ಹೋಗೋಣ ಹಿಂಗ್ ಹೋಗೋಣ.
ಅದ್ ನೀನ್ ಹೋಯ್ದ್ರೆ ಒಂದ್ ಗಂಟೆ ಮಳೆ ಬಂದ್ರೆ ಹೋಗಿರುತ್ತೆ.
ಹತ್ತಿ ಹತ್ತಿ ಡೋರಾದ ಎಕ್ಸ್ಪ್ಲೋರ್ ಆಗ್ಬಿಟ್ಟಿದೀವಿ. Dora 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 the explorer. ಯಾರೋ ಅವರು ಅಲ್ಲಿ ಥೋ, ನಾನು ಎತ್ಕೊಳ್ಳೋಕೆ ಅಂತ ಜಿಪ್ ಓಪನ್ ಮಾಡಿದೆ, ಅದು ಏಂತಕ್ಕೆ ಮರ್ತು ಬಂದ ಗೊತ್ತಿಲ್ಲ. ಫೋಟೋ
ಅಲ್ಲೇ
ತೆಗಿಯೋ ದೀಪಕ ಲೈ. ಹಾ ನೋಡಿ ಎಲ್ಲ ಎಲ್ಲ ತೋರ್ಸು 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 ಫೋಟೋ ತೋರ್ಸು. ಆಯ್ ಆಡಿಯನ್ಸಿಗೆ ತೋರ್ಸು ಅಂತ ತೋರ್ಸು.
ಸೆಲ್ಫಿ ತಿರ್ಕೊಂಡೈತ್ ಕಣ.
ಸೆಲ್ಫಿ ಆಗ್ಬಿಟ್ಲು. ನಮ್ಮ ಹುಡುಗ ಸೆಲ್ಫಿ ಬ್ಯಾಕ್ ಫೋಟೋ ತಗೋತಾನೆ. ಅಲ್ಲಿ ನೋಡಿದ್ರೆ ಏನು ಬರ್ತಿಲ್ಲ ಗೊತ್ತಿಲ್ಲ. ಯಪ್ಪ ಇಷ್ಟೇ ಇದು. ಹೋಲಿ ಬಾ, ಹೋಗೋದ್ ಬೇಡ ಬಾ. ಇಷ್ಟೇನಾ? ಇಷ್ಟೇ ವ್ಯೂ, ಇಲ್ಲಿ ಏನೂ ಇಲ್ಲ. ಫ್ರೆಂಡ್ ಗೆಳೆಯರೇ, ದೇವರ ಮನೆಯಲ್ಲಿ ಇರೋದು ಇಷ್ಟೇ. ಇವರೇ ಹೋಯ್ತಾ ಸೇರ್ಕೊಂಡು ಟೈಮ್ ಆಗ್ತಿದೆ, ಗಾಳಿ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ನಾನೊಂದು 80+ 85+ ಇದ್ದೀನಿ. ಎಷ್ಟಿದೆಯೋ 60+ ಇದ್ದಾನೆ, ಯಾರೋ ಒಂದು 60+ ಇದ್ದಾನೆ. ಇವನೇ ಅಷ್ಟೊಂದು ಜೋರಾಗಿ ಹಾರ್ಕೊಂಡು ಹೋಗ್ತಾ ಇದ್ದಾನೆ. ಇನ್ನು ಯಾರಾದ್ರೂ 40 kg 30 kg ಅಂತ ಬಂದ್ಬಿಟ್ರೆ ಸಣ್ಣಗೆ ಅಷ್ಟೇ, ಗಾಳಿಪಟ ಆಗಿ ಹಾರಾಡ್ತಿರ್ತಾರೆ ಆಕಾಶದಲ್ಲಿ.
ಸಣ್ಣದ ಒಂದು ಲೈಕ್ ಮಾಡಿ,
ಇರು,
ಸಣ್ಣದ ಒಂದು ಲೈಕ್ ಮಾಡಿ, ಚಿಕ್ಕದಾಗ ಒಂದು ಕಮೆಂಟ್ ಮಾಡಿ, ದೊಡ್ಡದಾಗಿ ಶೇರ್ ಮಾಡಿ. Take care, love you.
ಆ ಕಡೆ ದೊಡ್ಡದು, ಅಲ್ಲ I mean right ಸೈಡಲ್ಲಿ ದೊಡ್ಡದು, ಲೆಫ್ಟ್ ಸೈಡಲ್ಲಿ ಸಣ್ಣದು, ಮಧ್ಯದಲ್ಲಿ ದೊಡ್ಡ ಮರ, ಬೆಟ್ಟಗಳು.
ಅಲ್ಲ, ಇನ್ನೊಂದು ಸ್ವಲ್ಪ ಮೇಲಿದ್ರೆ ನಾನು ತೇರ್ಕೊಂಡು ಹೋಗ್ಬಿಡ್ತಿದ್ದೆ, ಆಯ್ಕೋಬೇಕಾಗಿತ್ತು.
ಇವಾಗ ನೋಡಿ ಎಷ್ಟು ಗಾಳಿ ಕಮ್ಮಿ. ಅದು ಟಾಪ್ ಅಲ್ವಾ, ಅದಕ್ಕೆ ಮೇ ಬಿ ಯಾರೋ ಬೆಟ್ಟ ನೋಡೋಕೆ ಅಂತ ಬಂದಿದ್ದಾರೆ, ಮೇಲೆ ಹೋಗ್ದಾನೆ ಇಲ್ಲೇ
ಹೋಗ್ಬಿಟ್ರು.
ಕೂ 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 ಅಂತ ಕೂಕ್ಕೊಂಡು ಹೋಗ್ಬಿಟ್ಟವ್ರೆ. ಓಕೆ ಫ್ರೆಂಡ್ಸ್, ಈಗ ನಾನು ನೆಕ್ಸ್ಟ್ ಲೊಕೇಶನಲ್ಲಿ, ಅಲ್ಲಿವರೆಗೂ ಟಾಟಾಟಕ್ಕೆ ಬಾಯ್ ಬಾಯ್.
ರೋಡ್ ಗೊತ್ತಿರೋ ನಂಗೆ ಅಲ್ಲಿ ಹೋಗ್ಬಿಟ್ಟ. ಇಲ್ಲಿ ಲೆಫ್ಟ್ ತಗೋಬೇಕಾಗಿತ್ತು, ಅಲ್ಲಿಂದ ಬಂದಿದ್ದು.
ನಾನು ಆ್ಯಕ್ಚುಲಿ ವಿಡಿಯೋ ಆಫ್ ಮಾಡು. ಹಾ ಹಾ
ಬಾಯ್. ನಡಿ, ಹೋಗಿ ಹೋಗಿ, ಬಾಯ್ ಬಾಯ್.
ಎಲ್ರ ಸ್ಕೂಲ್ಗೆ ಏನ್ರೋ?
ನೋಡಿ ಹೇಳು ಬೈಕ್ ಹೆಸರು
ಸ್ಕೂಲ್ಗೆ ಹೋಗ್ತಿದ್ದೀರಾ, ಬರ್ತಾ ಇದ್ದೀರಾ?
ಮಿಸ್ ಬೈತಾರಾ?
ಓ ಟೈಮ್
ನಮ್ಮ ಹೆಸರು ಹೇಳಿ.
ಇದು R15, R15 Yamaha R1. ಎಷ್ಟನೇ ಕ್ಲಾಸ್ ಓದ್ತಿದ್ದೀರಲ್ಲ?
ಫಿಫ್ತ್.
ನೀನು ನೀನು
ಮೂರ್, ಎರಡು.
ನೀನು ನೀನು ನೀನು
ಏನೇನೇನೋ ಮೂರಲ್ಲ, ಥರ್ಡು.
ಫಿಫ್ತ್, ಸಿಕ್ಸ್ತ್, ಫೋರ್ತ್, 2.
ನೀನು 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 ಹಾಂ, ಎಲ್ಲ ಸರಿಯಾಗಿದ್ದೀರಾ? ಫಸ್ಟ್ ಸ್ಟ್ಯಾಂಡರ್ಡ್ ಯಾರಿಲ್ವಾ?
Bye bye.
Bye bye bye
Bike ಹೋದ್ರೆ.
ಬಾಯ್.
bye bye, ಹುಷಾರಾಗಿ ಹೋಗ್ರಿ.
ಸರಿ ಕೂಗಿ ಎಲ್ಲ ಬಾಯ್.